ಎಲ್ಲ ಜಾತಿ ಭೇದಗಳನ್ನು ಮೆಟ್ಟಿ ನಿಂತವರೇ ಬಸವಣ್ಣರು. ಅದೇ ಒಂದು ಬಸವಣ್ಣ ಅಂದರೆ ಅದೊಂದೇ. ಇವ್ರು ಬಸವದಳದರು, ಇವ್ರಿಗೆ ಯಾವ ಜಾತಿ ಇಲ್ಲ, ಭೇದ ಇಲ್ಲ, ಒಂದೇ ಹಬ್ಬ, ಒಂದೇ ದೇವರು, ಇಷ್ಟಲಿಂಗ ಅಷ್ಟೇ, ಬೇರೆ ಏನೂ ಇಲ್ಲ. ಅವ್ರು ಹುಟ್ಟಿದ್ದು 1134 ಇದೇ ಏಪ್ರಿಲ್ 30 ಅಂತ ಡೇಟ್. ಈ ವರ್ಷ ವಿಶೇಷ ಅಂದರೆ ಅವತ್ತೇ ಬಂದೈತೆ ಅವ್ರ ಜಯಂತಿ. ಇವತ್ತು 29, ನಾಳೆ 30ನೇ ತಾರೀಕು, ನಾಳೆ ಜಯಂತಿ. ಬಸವನ ಬಾಗೇವಾಡಿ ಅಂತ ಅವರು. ಈಗ ವಿಜಯಪುರ ಜಿಲ್ಲೆ ಐತಲ್ಲ, ಅಲ್ಲಿ ಬಸವನ ಬಾಗೇವಾಡಿ, ಅಲ್ಲಿ ಮಾದರಸ ಮತ್ತು ಮಾದಲಾಂಬಿಕೆ ಅವರ ಅಪ್ಪ ಅಮ್ಮನ ಹೆಸರು. ಅವ್ರಿಗೆ ಒಬ್ಬ ಮಗಳಿರ್ತಾಳಂತೆ ದೊಡ್ಡವಳು. ಅವಳಿಂದ ಇವ್ರಿಗೆ ಸ್ವಲ್ಪ ಲೇಟ್ ಆಯಿತು, ಬೇಗ ಆಗಿಲ್ಲ ಗಂಡು ಮಕ್ಕಳು. ಅವರು ಅಲ್ಲಿ ನಂದೀಶ್ವರ ದೇವಸ್ಥಾನ ಅಂತ ಐತಂತೆ, ಅಲ್ಲಿ ಹರಕೆ ಹೊತ್ತಿರ್ತಾರಂತೆ. ಆ ನಂದೀಶ್ವರ ಹರಕೆಯಿಂದ, ಆ ಫಲದಿಂದ ಅವ್ರಿಗೆ ಗಂಡು ಮಗು ಆಗುತ್ತೆ. ಅದು ಹುಟ್ಟಿದ ತಕ್ಷಣ ಮಾತು ಆಡಲ್ಲಂತೆ, ಕಣ್ಣು ಬಿಟ್ಟಿರಲ್ಲಂತೆ. ಆಗ ಅವರು ಕುಲಗುರುಗಳಾದ ಜಾತಿವೇದ ಮುನಿಗಳು ಅಂತ ಇದ್ದಾರೆ. ಅವರು ಮಾದರಸ ಮಾದಲಾಂಬಿಕೆ ಅವರು ಕುಲಗುರುಗಳು. ಅವರು ಬಂದು ನೋಡಿದ ಮೇಲೆ ಆ ಮಗುಗೆ ವಿಭೂತಿ ಕೊಡುವಂತ ವಿಭೂತಿ ಹಚ್ಚಿದ ಮೇಲೆ ಅವ್ರ ಕಿವಿನಲ್ಲಿ ಅವರು ಒಂದು ಮಂತ್ರ ಉಚ್ಚಾರಣೆ ಮಾಡ್ತಾರಂತೆ. ಆವಾಗ ಮಗು ಅಳುತ್ತೆ ಮತ್ತು ಕಣ್ಬಿಟ್ಟು ನೋಡುತ್ತೆ. ಆಗ ವಿಭೂತಿ ಹಚ್ಚಿದ ತಕ್ಷಣ ಅವರು ಅವ್ರ ಕಿವಿನಲ್ಲಿ ಹೇಳಿದ್ಮೇಲೆ ಮತ್ತೆ ಅಪ್ಪ ಅಮ್ಮಂಗೆ ಹೇಳ್ತಾರೆ, ಇವನಿಗೆ ಸಾಮಾನ್ಯದ ಶಿಶು ಅಲ್ಲ, ಇವನು ಬಸವರಸ ಅಂತ ಹೆಸರಿಡ್ರಿ ಅಂತ ಹೇಳ್ಬಿಟ್ಟು. ಅವಾಗ ಅವರು ಬಸವರಸ ಅಂತಲೇ ಹೆಸರಿಡ್ತಾರಂತೆ. ಅದು ಇವಾಗ ಈಗ ಸಾಮಾನ್ಯ ವಿಶೇಷವಾಗಂತ ಹುಟ್ಟಿದ ಮಕ್ಕಳು ಅವರಲ್ಲಿ ಒಂದು ವಿಶೇಷ ಕಳೆ ಶಕ್ತಿ ಐತೆ ಅಂದರೆ ಅವರು ಸಾಮಾನ್ಯ ಪುರುಷರಲ್ಲ, ಮೇಲಿನ ಭಗವಂತನೇ ಯಾವುದೋ ಒಂದು ಉದ್ದೇಶಕ್ಕೆ ಅವ್ರನ್ನ ಇಲ್ಲಿ ಕಳಿಸಿರ್ತಾನೆ. ಈ ಬಸವಣ್ಣರಾದ್ರೂ ಅವ್ರು ಮಾಮೂಲು ಮನುಷ್ಯರ ಥರ ಅಲ್ಲ. ಅವರಿಗೆ ಶಿವನ್ ನಂದಿ ಐತಲ್ಲ ವಾಹನ, ನಂದಿ ಅವತಾರನೇ ಬಸವಣ್ಣರಂತೆ. ಅಲ್ಲಿ ಮೇಲೆ ಶಿವ ಹೇಳಿರ್ತಾನಂತೆ, ಈ ಮರ್ತ್ಯಲೋಕ ಆಗ್ತಾ ಐತೆ ನಮ್ಮ ಭೂಲೋಕದಲ್ಲಿ, ನೀನು ಅದನ್ನು ಸರಿ ಮಾಡಿ ಧರ್ಮ ಬಿತ್ತಿ ಬಾ ಅಂತ ಹೇಳಿದಾಗ ನಂದಿ ಭೂಲೋಕಕ್ಕೆ ಬರ್ತಾ ಇರ್ಬೇಕಾದ್ರೆ ನಾನು ಎಲ್ಲಿ ಹೋಗ್ಬೇಕು? ಎಂತಾರಂದ್ರೆ ಅಂತ ರೊಟ್ಟೆಗೆ ಹುಟ್ಟಿ ಬರೋಕ್ಕೆ ಅವ್ರು ಇಷ್ಟಪಡಲ್ಲ ಮಹಾತ್ಮರು. ಯಾರಲ್ಲಿ ಸಾತ್ವಿಕರಾದರಿದ್ದಾರೆ ಅಂತ ಅವನು ಹುಡುಕ್ತಾ ಇರ್ತಾನಂತೆ, ಮೇಲಿಂದ ಬರ್ತಾನೆ. ಆಗ ಇವರು ಮಾದರಸ ಮಾದಲಾಂಬಿಕೆ ಅವರು ಹರಕೆ ಹೊತ್ತಿರ್ತಾರೆ, ನಮಗೊಂದು ಗಂಡು ಮಗು ಬೇಕಂತ. ಅವರು ಶೈವ ಬ್ರಾಹ್ಮಣರು, ಶಿವನ ಆರಾಧಕರು ಅವರು. ಆಗ ಅಂಥ ಸಾತ್ವಿಕ ದಂಪತಿಗಳವರು, ನನಗೆ ಇವ್ರ ಮನೆಯಲ್ಲೇ ಹೋದರೆ ನನಗೆ ಒಂದು ಒಳ್ಳೆ ಜಾಗ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಅವರು ಮನೆಯಲ್ಲೇ ಜನ್ಮ ತಾಳ್ತಾರೆ ಬಸವಣ್ಣವರು. ಆಮೇಲೆ ಅವು ಜಾತವೇದ ಮುನಿಗಳು ಬಂದು ಅವ್ರ ಕಿವಿಯಲ್ಲಿ ಹೇಳಿ ಭಸ್ಮ ಹಚ್ಚಿದ ಮೇಲೆ ಅವ್ರ ಮಾತು ಬರುತ್ತೆ, ಕಿವಿನೂ ಕಣ್ಣು ಬಿಡ್ತಾರೆ, ಮಾತು ಆಡ್ತಾರೆ, ಅಳುತ್ತೆ ಮಗು. ಸ್ವಲ್ಪ ದಿನ ಆದಮೇಲೆ ಅದು ಬೆಳೆಯುತ್ತೆ. ಈಗ ಒಂದು 6 ವರ್ಷದ ಮಗು ಆಗಿದ್ದಾನಲ್ಲ, ಆವಾಗೆಲ್ಲ ಬ್ರಾಹ್ಮಣಂದ್ರಲ್ಲಿ ಇದು ಮಾಡಬೇಕು, ಇದೇನು ಉಪನಯನ, ಜನಿವಾರ ಧರಿಸ್ತಾರೆ.
ಜನಿವಾರ.
ಆಗ ಮತ್ತೆ ಮಗನಿಗೆ ಮಾಡಬೇಕು ಅಂತ ಅವರೆಲ್ಲ ವ್ಯವಸ್ಥೆ ಮಾಡಿದ್ರು. ಈಗ 6 ವರ್ಷ ಅಥವಾ 7ನೇ ವರ್ಷ ಈಗ ಬಸವಣ್ಣವ್ರಿಗೆ. ಆಗ ಕೇಳ್ತಾನೆ, ಬಾಲಕ ಇರ್ತಾನಲ್ಲ ಅವನು ಕೇಳ್ತಾನೆ ಅಪ್ಪ ಅಮ್ಮನ, ಅಕ್ಕನಿಗೆ ಜನಿವಾರ ಹಾಕಿಲ್ವಲ್ಲ, ಅಕ್ಕನಿಗೆ ಉಪನಯನ ಮಾಡಿಲ್ವಲ್ಲ, ನನಗೆ ಯಾಕೆ ಮಾಡ್ತೀರಿ ಅಂತ. ಅಕ್ಕ ನನಗಿಂತ ಎಷ್ಟೋ ದೊಡ್ಡವಳಿದ್ದಾಳೆ. ಇಲ್ಲ, ಗಂಡ್ಮಕ್ಳಿಗೆ ನಮ್ಮ ಧರ್ಮ ಸಂಸ್ಕಾರದ ಪ್ರಕಾರ ಗಂಡ್ಮಕ್ಳಿಗೆ ಅದನ್ನೆಲ್ಲ ಮಾಡಬಾರ್ದು, ಮಾಡಲ್ಲ ಅಂತ.
ಗಂಡು ಬೇರೆ ಹೆಣ್ಣು ಬೇರೆ ಅಂತ ನೀವು ಹೇಳ್ತೀರಾ, ಎಲ್ಲ ಒಂದೇ ಅಲ್ವಾ? ಆಗ್ಲೇ ಅವ್ನ ಮನ್ಸಲ್ಲಿ ಹುಟ್ಬಿಡುತ್ತೆ. ಸಣ್ಣ 6 ವರ್ಷದ ಬಾಲಕ ಅವನ ಮನ್ಸಿನಾಗ ಅವಾಗಲೇ ಹುಟ್ಬಿಡುತ್ತೆ, ಬೇಡ ಇದು ಯಾವುದು ಬೇಡ, ಅಕ್ಕನಿಗೆ ಮಾಡ್ದಲೆ ನಾನು ಯಾವುದೇ ಉಪನಯನ ಸಂಸ್ಕಾರ ನಾನು ಮಾಡಿಸ್ಕೊಳ್ಳಲ್ಲ, ನನಗೆ ಬೇಡ ಅಂತ ಹೇಳಿ ಆಗಲೇ ಅಪ್ಪ ಅಮ್ಮನ ಮಾತುಗೂ ಬೆಲೆ ಕೊಡದೆ ಬಿಟ್ಕೊಟ್ಟು ಕೂಡಲ ಸಂಗಮಕ್ಕಂತ ನಡ್ಕೊಂಡ ಹೋಗ್ಬಿಡ್ತಾನೆ ಆ ಹುಡುಗ. ಬಸವನ ಬಾಗೇವಾಡಿಯಿಂದ ಕೂಡಲ ಸಂಗಮಕ್ಕೆ. ಅಲ್ಲಿ ಜಾತವೇದ ಮುನಿಗಳು ಇರ್ತಾರೆ, ಅವರು ಋಷಿಗಳು.